ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ YA ಕಡ್ಡಿಲ ವೆಂಕಟರಮಣರವರು ಚೇಳೂರಿನಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಶಾಸಕ SN ಸುಬ್ಬಾರೆಡ್ಡಿರವರಿಗೆ ಚೇಳೂರು ತಾಲೂಕಿಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳು ಅನುಷ್ಠಾನ ಮಾಡುವ ಬಗ್ಗೆ ಮನವಿ ಮಾಡಿದರು.
ಓಕೆ, ಈಗ ಪ್ರತಿಯೊಂದು ಬೇಡಿಕೆ ಬಗ್ಗೆನೂ ಕೂಡ ನಾವು ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೀವಿ. ಇಲ್ಲ, ಈಗ ನೋಡಿ, ನೀವು ಇದರಲ್ಲಿ ಕೇಳಿರ್ತಕ್ಕಂಥದ್ದು BCM ಹಾಸ್ಟೆಲ್ಗೆ 1 ಎಕರೆ ಉಳಿಸಿದ್ದೀರಾ, ಅದನ್ನು ಇನ್ನೊಂದು ಎಕರೆ ಜಮೀನನ್ನ ಕೊಡಿ ಅಂತ ಕೇಳ್ತಾ ಇದ್ದೀರಾ, ಸೈಟಿಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೀರಾ.
ಇದಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಮನವಿ ಪರಿಶೀಲಿಸಿ ಕ್ರಮ ವಹಿಸುವುದಾಗಿ ತಿಳಿಸಿದರು.
ಓಕೆ, ಈಗ ಪ್ರತಿಯೊಂದು ಬೇಡಿಕೆ ಬಗ್ಗೆನೂ ಕೂಡ ನಾವು ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೀವಿ. ಇಲ್ಲ, ಈಗ ನೋಡಿ, ನೀವು ಇದರಲ್ಲಿ ಕೇಳಿರ್ತಕ್ಕಂಥದ್ದು BCM ಹಾಸ್ಟೆಲ್ಗೆ 1 ಎಕರೆ ಉಳಿಸಿದ್ದೀರಾ, ಅದನ್ನು ಇನ್ನೊಂದು ಎಕರೆ ಜಮೀನನ್ನ ಕೊಡಿ ಅಂತ ಕೇಳ್ತಾ ಇದ್ದೀರಾ, ಸೈಟಿಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೀರಾ. ಎರಡನೇದು ಹೆಂಗ್ ಕೇಳ್ತಾ ಇದ್ದೀರಾ, ಪೊಲೀಸ್ ಠಾಣೆಗೆ ದೂರು ನೀಡಿದರೆ ಸರಿ ದೂರಿನನ್ನು ಪರಿಶೀಲನೆ ಮಾಡಿ ಕಾನೂನು ಕ್ರಮ ಜರುಗಿಸಬೇಕು, ಪೊಲೀಸ್ ಮಾಡೇ ಮಾಡುತ್ತೆ. ಆಮೇಲೆ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಪಂಗಡವರಿಗೆ 3 ಎಕರೆ ಜಮೀನನ್ನು ಗುರುತಿಸಿಕೊಟ್ಟು ಸ್ಮಶಾನಕ್ಕಾಗಿ ಪಾಣಿಯಲ್ಲಿ ನಮೂದು ಮಾಡಿಕೊಡುವುದು ಅಂತ ಇದ್ದೀರಾ, ಅದನ್ನು ಸ್ಮಶಾನ ಭೂಮಿಯನ್ನು ಹುಡುಕಿಸ್ತೀನಿ ಅದನ್ನ. ಇದ್ರೆ ಇಮ್ಮಿಡಿಯೇಟ್ ಆಗಿ ನಾನೇ ರಿಸರ್ವ್ ಮಾಡ್ತೀನಿ. ಆಮೇಲೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥದ್ದು SC/ST ಕಾಲೋನಿಗಳಿಗೆ, ಅದನ್ನ ಅನುದಾನದ ಲಭ್ಯತೆ ಮೇಲೆ ಅದನ್ನ ಮಾಡ್ತಾರೆ ಸಾಹೇಬರು. ಆಮೇಲೆ ಇನ್ನು ನೂತನ ಚೇಳೂರು ತಾಲೂಕು ಕಚೇರಿ ಕಟ್ಟಡಗಳು ಈಗ ಆಲ್ರೆಡಿ 4-5 ಮನವಿಗಳು ಬಂದಿದ್ದಾವೆ, ನಿಮ್ಮದು ಒಂದು ಮನವಿ ಐತೆ. ಆಮೇಲೆ 1 ಎಕರೆನ ಕ್ರೀಡಾಂಗಣ ಮಾಡಿಕೊಡಕ್ಕೆ ಅಂತೇಳಿ ಕೇಳಿದ್ದೀರಾ, ಅದು ಕ್ರೀಡಾಂಗಣಕ್ಕೂ ಕೂಡ ನಾವು ಜಾಗನ ಕೊಡ್ಲಿಕ್ಕೆ ಕ್ರಮ ವಹಿಸ್ತೀವಿ. ಆಮೇಲೆ 12 ಗ್ರಾಮ ಪಂಚಾಯತ್ಗಳಿದಾವೆ, ಎಲ್ಲ ಪಂಚಾಯತ್ಗಳಿಗೂ ಸ್ಮಶಾನ ಭೂಮಿಯನ್ನು ಕೊಡಬೇಕು. ಎಸ್. ಹ್ಮ್ ಹ್ಮ್ ಆಯ್ತು ಸರ್, ಇದಕ್ಕೆ ಎಕ್ಸೈಸ್ DC ಅವರಿಗೆ ಅಥವಾ ಯಾರು ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದಾರೆ ಅವ್ರಿಗೆ ಹೇಳ್ಬಿಟ್ಟು ಯಾವ್ದಾದ್ರು ಕಿರಾಣಿ ಶಾಪಲ್ಲಿ ಮಾರಾಟ ಮಾಡೋಂಥದ್ದು ಇದೇನಿದೆ ಅದನ್ನ. ಹಾಂ ಹಾಂ
ಪೂಜೆ ಮಾಡ್ತಿದ್ವಿ.
ತಾಲೂಕು ಆಸ್ಪತ್ರೆಗೆ 6 ಕೋಟಿ ರೂಪಾಯಿಗಳು ಮಂಜೂರಾಗಿದೆ. ಸದ್ಯದಲ್ಲೇ ಮಾನ್ಯ ಶಾಸಕರು ಅದಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾರೆ. ತಾಲೂಕು ಆಸ್ಪತ್ರೆ ಚೇಳೂರಿಗೆ ಆಗಿದೆ. ಇನ್ನು ಚೇಳೂರು ಗ್ರಾಮದ 70-78 ಜಮೀನಲ್ಲಿ ಮೂಲ ವಾರಸುದಾರರು ನಾವೇ ಆಗಿದ್ದೀವಿ, ಒತ್ತು ಮಾಡಿಕೊಂಡಿರುವುದರಿಂದ ಕ್ರಮ ಜರುಗಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜಮೀನು ನೀವು ಕಾಪಾಡ್ಕೋಬೇಕು, ಗೊತ್ತಾಯ್ತಲ್ಲ? ಅದು ಸಿವಿಲ್ ಡಿಸ್ಪ್ಯೂಟ್ ಅದು. ಇನ್ನು 53, 57 ಅರ್ಜಿ ಇದಾವೆ. 53 ಅರ್ಜಿಗಳನ್ನು ಬಗರುಕುಂ ಕಮಿಟಿಗೆ ಆಲ್ರೆಡಿ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಇದೆ. ಇನ್ನು ಬಾಕಿ ಇರ್ತಕ್ಕಂಥ ಅರ್ಜಿಗಳನ್ನ ಇಡ್ತಾರೆ.
ಅದು ಇನ್ನ ಹೊಸ ತಾಲೂಕು ಆದ್ದರಿಂದ ದರಖಾಸ್ತು ಕಮಿಟಿ ಅದು ಓಪನ್ ಆಗ್ತಾ ಇಲ್ಲ ಸಿಸ್ಟಮ್, ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಈಗಲೇ ಅದು. ಸರ್, ನೀವು ಕೊಟ್ಟಿರೋ ಆಲ್ಮೋಸ್ಟ್ ಆಗುವಂಥದ್ದೇ ಮಾಡಿಕೊಡ್ತೀವಿ.